ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಕತೆ ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 118. ಅವಳಿಗಾದ ಆಘಾತದಿಂದ ಇನ್ನೂ ಹೊರಗೆ ಬಂದಿಲ್ಲ ಅವಳು. ಸ್ಪಂದನ ಅವರು ಎದೆ ಹಿಡಿದು ಕುಸಿದು ಬಿದ್ದರೂ ಸಹ ಅದರ ಪರಿವಿಲ್ಲ ಹುಡುಗಿಗೆ. ಎದೆ ಹಿಡಿದು ಕುಸಿದವರನ್ನು ಮಮ್ಮಿ ಎಂದು ಪಕ್ಕವೇ ನಿಂತಿದ್ದ ಧನುಷ್ ಹಿಡಿದವನು, ಮಮ್ಮಿ ಏನಾಯಿತು, ಕಣ್ಣು ಬಿಡಿ ಎಂದು ಅವರ ಕೆನ್ನೆಯನ್ನು ತಟ್ಟುತ್ತಾ ಒಂದೇ ಸಮ ಹೇಳಿದನು. ಆದರೆ ಅವರಾಗಲೇ ಪ್ರಜ್ಞೆ ಕಳೆದುಕೊಂಡಿದ್ದರು. ಮಿಥುನ್ ಅವರು ಕೂಡ ಸ್ಪಂದನಾ ಏನಾಯಿತು ಎಂದು ಗಾಬರಿಯಲ್ಲಿಯೇ ಅವರ ಬಳಿಗೆ ಹೋಗಿದ್ದರು. ಮಮ್ಮಿ, ಪಪ್ಪ, ಮಮ್ಮಿ ಮಾತನಾಡುತ್ತಿಲ್ಲ ಎಂದು ಮಕ್ಕಳ ಹಾಗೆ ಅಳತೊಡಗಿದಳು. ಅದಾಗಲೇ ಅವನ ಎದೆಯಲ್ಲಿ ನಡುಕ ಶುರುವಾಗಿತ್ತು. ತನ್ನ ತಾಯಿಗೆ ಏನಾಯಿತೋ ಎನ್ನುವ ಭಯ ಅವನನ್ನು ಕಾಡುತ್ತಿತ್ತು. ಧನು, ಅವಳಿಗೆ ಏನೂ ಆಗುವುದಿಲ್ಲ, ಬಾ ಮೊದಲು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದು ಹೇಳುತ್ತಿದ್ದ ಹಾಗೆ ಧನುಷ್ ತನ್ನ ತಾಯಿಯನ್ನು ತೋಳಿಗೇರಿಸಿಕೊಂಡು ಹೊರಗೆ ಬಂದರೆ ಮಿಥುನ್ ಅವರು ಕಾರಿನ ಕೀ ಹಿಡಿದು ಬಂದರು. ಸರ್, ಮೇಡಮ್ಗೆ ಏನಾಯಿತು ಎಂದು ಆತಂಕದಿಂದ ರಾಜಣ್ಣ ಅವರ ಬಳಿಗೆ ಬರುತ್ತಿದ್ದ ಹಾಗೆ, ರಾಜಣ್ಣ ಬೇಗ ಕಾರು ತೆಗೆಯಿರಿ, ಮಮ್ಮಿಗೆ ಹುಷಾರಿಲ್ಲ ಎಂದನು. ರಾಜಣ್ಣ ಡ್ರೈವರ್ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಿದ್ದ ಹಾಗೆ ಸ್ಪಂದನ ಅವರನ್ನು ಕೂರಿಸಿಕೊಂಡು ಮಿಥುನ್ ಹಾಗೂ ಧನುಷ್ ಇಬ್ಬರು ಆ ಕಡೆ ಈ ಕಡೆ ಕುಳಿತರು. ಮಮ್ಮಿ ಮಾತನಾಡಿ, ಮಮ್ಮಿ ಪ್ಲೀಸ್ ಮಾತನಾಡಿ ಮಮ್ಮಿ. ತನ್ನ ತಾಯಿಗೆ ಏನೋ ಆಗಿದೆಯೋ ಎಂದು ಕ್ಷಣಕ್ಕೂ ಅವನ ಉಸಿರು ನಿಂತಂತಾಗುತ್ತಿತ್ತು. ಅವನ ಕಣ್ಣಿನಲ್ಲಿ ನೀರು ಧಾರಾಕಾರವಾಗಿ ಇಳಿಯುತ್ತಿದ್ದವು. ಅವನು ಮೇಲ್ನೋಟಕ್ಕೆ ಎಷ್ಟು ಗಟ್ಟಿಯಾಗಿ ಕಂಡರೂ ಸಹ ಅವನ ಹೃದಯ ತುಂಬ ಮೃದು. ತಾಯಿಯ ವಿಷಯ ಬಂದರೆ ಪುಟ್ಟ ಮಗುವೇ ಅವನು. ಧನು, ನೀನು ಹೀಗೆ ಅತ್ತರೆ ನನಗೆ ಕೈಕಾಲುಗಳೇ ಆಡುವುದಿಲ್ಲ, ಸ್ಪಂದನಾಗೆ ಏನೂ ಆಗುವುದಿಲ್ಲ, ಸಮಾಧಾನ ಮಾಡಿಕೊ ಎಂದು ಒಂದು ಕೈಯಲ್ಲಿ ಹೆಂಡತಿಯನ್ನು ಬಳಸಿ ಹೇಳಿದರು. ಮಿಥುನ್ ಅವರಿಗೆ ಪರಿಚಯ ಇರುವ ಡಾಕ್ಟರ್ಗೆ ಮೊದಲೇ ಕರೆ ಮಾಡಿ ಹಾಸ್ಪಿಟಲ್ಗೆ ಬರುವಂತೆ ಹೇಳಿದ್ದರು. ಸೊನಾಲಿ ತನ್ನ ಹೆತ್ತ ತಾಯಿ ಎಂಬ ವಿಷಯವನ್ನು ಅರಗಿಸಿಕೊಳ್ಳಲು ಆಗದೆ ಇನ್ನೂ ಒದ್ದಾಡುತ್ತಿದ್ದಳು ಆರಾಧ್ಯ. ನಾಳೆಯೇ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎನ್ನುವ ಸೊನಾಲಿಯ ಮಾತು ಅವಳ ಕಿವಿಯಲ್ಲಿ ಪದೇ ಪದೇ ಪ್ರತಿಧ್ವನಿಸುತ್ತಿದ್ದವು. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ತಾಯಿ ಪ್ರಜ್ಞೆ ಕಳೆದುಕೊಂಡರೂ ಸಹ ಅವರೆಡೆಗೆ ಅವಳಿಗೆ ಗಮನ ಕೊಡಲು ಆಗಲಿಲ್ಲ. ಅಲ್ಲಿ ಯಾರೊಂದಿಗೂ ಮಾತನಾಡದೆ ತನ್ನ ಪಾಡಿಗೆ ತಾನು ಕೋಣೆಗೆ ಹೋಗಿಬಿಟ್ಟಳು. ಅಜ್ಜಿ, ಅವರು ನಿಜವಾಗಿಯೂ ಯಾರು ಎಂದು ನನಗೆ ಗೊತ್ತಿರಲಿಲ್ಲ. ಮಮ್ಮಿಯ ಫ್ರೆಂಡ್ ಎಂದು ಹೇಳಿದ್ದಕ್ಕೆ ಮನೆಗೆ ಕರೆದುಕೊಂಡು ಬಂದೆ.
ಅವರು ಬಂದರೆ ಹೀಗೆಲ್ಲ ಆಗುತ್ತದೆ ಎಂದು ನನಗೆ ತಿಳಿದಿದ್ದರೆ ನಾನು ಖಂಡಿತ ಅವರನ್ನು ಕರೆದುಕೊಂಡು ಬರುತ್ತಿರಲಿಲ್ಲ. ನನ್ನಿಂದ ಇವತ್ತು ಮಮ್ಮಿಗೆ ಹೀಗಾಯಿತು. ಮಮ್ಮಿಗೆ ಏನೂ ಆಗುವುದಿಲ್ಲ ಅಲ್ವಾ ಅಜ್ಜಿ ಎಂದು ಸುಗುಣ ಅವರು ಕುಳಿತಿದ್ದ ಕುರ್ಚಿಯ ಬಳಿ ನೆಲದಲ್ಲಿ ಕುಳಿತು ಅವರ ತೊಡೆಯ ಮೇಲೆ ಕೈ ಇರಿಸಿ ಒಂದೇ ಸಮ ಅಳುತ್ತಾ ಹೇಳುತ್ತಿದ್ದಳು ಅನತಿ. ಸೊನಾಲಿಯನ್ನು ಮನೆಗೆ ಕರೆತಂದದ್ದು ನಾನು, ನನ್ನಿಂದಲೇ ನನ್ನ ಮಮ್ಮಿಗೆ ಹೀಗಾಗಿದೆ ಎಂದು ಬಹಳವೇ ಹೆದರಿಬಿಟ್ಟಿದ್ದಳು ಅವಳು. ಇದರಲ್ಲಿ ನಿನ್ನದೇನು ತಪ್ಪಿಲ್ಲ ಅನತಿ. ಅವಳ ಕಾರ್ಯವನ್ನು ಸಾಧಿಸಲು ನಿನ್ನನ್ನು ದಾಳವಾಗಿ ಬಳಸಿಕೊಂಡಿದ್ದಾಳೆ ಅಷ್ಟೇ. ಆದರೆ ಇದರಿಂದ ನೋವು ತಿನ್ನುತ್ತಿರುವುದು ನನ್ನ ಸೊಸೆ. ತಾಯಿ, ನನ್ನ ಸೊಸೆಗೆ ಏನೂ ಆಗದೇ ಇರಲಿ, ಅವಳನ್ನು ಕಾಪಾಡು ಎಂದು ಕುಳಿತಲ್ಲಿಯೇ ಕೈ ಮುಗಿದಿದ್ದರು. ಅಜ್ಜಿ, ನಾನು ಮಮ್ಮಿಯನ್ನು ನೋಡಬೇಕು, ನನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಲು ಡ್ರೈವರ್ಗೆ ಹೇಳಿ ಎಂದಳು. ಈಗ ಬೇಡ ಅನತಿ, ಈಗಷ್ಟೇ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಮಿಥುನನಿಗೆ ಆಮೇಲೆ ನಾನೇ ಕರೆ ಮಾಡಿ ಹೇಳ್ತೀನಿ. ಅವನು ಬನ್ನಿ ಎಂದರೆ ನಾನು ಕೂಡ ನಿನ್ನ ಜೊತೆ ಬರುತ್ತೇನೆ, ಹೋಗೋಣ, ಈಗ ಹೋಗಿ ಮಲಗಿರು ಎಂದರು. ತನ್ನ ಅಜ್ಜಿಯ ಮಾತಿಗೆ ಅಳುತ್ತಲೇ ತನ್ನ ರೂಮ್ಗೆ ಹೋಗಿದ್ದಳು ಅನತಿ. ತಾಯಿ, ನಂದ ಗೋಕುಲದಂತಿದ್ದ ಮನೆಯನ್ನು ಒಂದೇ ಕ್ಷಣದಲ್ಲಿ ಸ್ಮಶಾನ ಮೌನ ಆವರಿಸುವಂತೆ ಮಾಡಿಬಿಟ್ಟೆಯಲ್ಲ, ನಿನ್ನ ಲೀಲೆ ಏನಿದೆ? ಜೇನುಗೂಡಿನಂತಿರುವ ನಮ್ಮ ಸಂಸಾರವನ್ನು ಕಲ್ಲು ಹಾಕಿ ಕದಕಬೇಡ ಎಂದು ತಾಯಿ ದುರ್ಗೆಯನ್ನು ಬೇಡುತ್ತಿದ್ದರು. ಸತ್ಯ ತಿಳಿದ ನಂತರ ಎಲ್ಲರ ಮನಸ್ಸುಗಳು ಒಡೆದು ಹೋಗಿವೆ. ಮುಂದೆ ಇದರ ಪರಿಣಾಮ ಏನಾಗುವುದು ಎನ್ನುವ ಆತಂಕ ಅವರಿಗೆ. ಮಿಥುನ್ ಅವರು ಮೊದಲೇ ಕರೆ ಮಾಡಿದ್ದರಿಂದ ಅಲ್ಲಿನ ವೈದ್ಯರು ಸ್ಪಂದನ ಅವರನ್ನು ಅಡ್ಮಿಟ್ ಮಾಡಿಕೊಳ್ಳಲು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು. ಧನುಷ್ನ ಕಣ್ಣಲ್ಲಿ ನೀರು, ಮಿಥುನ್ ಅವರ ಮುಖದಲ್ಲಿನ ಗಾಬರಿ ನೋಡಿದ ವೈದ್ಯರು, ಮಿಥುನ್ don't worry, ಅವರಿಗೆ ಏನೂ ಆಗುವುದಿಲ್ಲ ಎಂದು ಹೇಳುತ್ತಾ ಸ್ಪಂದನ ಅವರನ್ನು ವಾರ್ಡ್ ಒಳಗೆ ಕರೆದುಕೊಂಡು ಹೋಗಿದ್ದರು. ಮಿಥುನ್ ಅವರಿಗೆ ಹೆಂಡತಿಗೆ ಏನಾಗುವುದೋ ಎನ್ನುವ ಆತಂಕದ ನಿಂತಿದ್ದರೂ ಕೂಡ ಶಕ್ತಿ ಇಲ್ಲದೆ ಅಲ್ಲಿಯೇ ಇದ್ದ ಕುರ್ಚಿಯ ಮೇಲೆ ಕುಸಿದು ಕುಳಿತರು. ಧನುಷ್ ಕೂಡ ಇನ್ನೊಂದು ಬದಿಯಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತನು. ಕುರ್ಚಿಯ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಚಿದವನಿಗೆ ನೀನೊಬ್ಬ ಮೋಸಗಾರನ ಮಗ ಎನ್ನುವ ಮಾತು ನೆನೆದು ತಟ್ಟನೆ ಕಣ್ಬಿಟ್ಟವನು ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ ಮಿಥುನ್ ಅವರೆಡೆಗೆ ನೋಡಿ ಮಂದಗತಿಯಲ್ಲೇ ಹೆಜ್ಜೆ ಹಾಕುತ್ತಾ ಅವರ ಬಳಿಗೆ ಬಂದವನು ನೆಲದಲ್ಲಿ ಕುಸಿದು ಕುಳಿತು, ಪಪ್ಪ, ನೀವು ನನ್ನ ಪಪ್ಪ ಅಲ್ವಾ ಎಂದನು. ಒಲವ ಸುದೆಯನ್ನು ಅರಸಿ ಬೆಳೆಸಿದ ಮಗನ ಬಾಯಿಯಿಂದ ಇಂಥ ಮಾತು ಕೇಳಿದ ಅವರ ಮನಕ್ಕೆ ಅದೆಷ್ಟು ನೋವಾಯಿತು. ಮಿಥುನ್ ಅವರಿಗೆ ಏನು ಹೇಳಬೇಕು ಎಂದು ತಿಳಿಯದೆ ಮೌನವಾದರು. ಹೇಳಿ ಪಪ್ಪ, ಅವರು ಹೇಳಿದ್ದೆಲ್ಲ ನಿಜಾನಾ? ನಾನೊಬ್ಬ ಕೆಟ್ಟ ಮನುಷ್ಯನ ಮಗನಾ? ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದನು.
ಅವಳು ಹೇಳಿದ್ದು ಎಷ್ಟು ಸತ್ಯವೋ ನೀನು ನನ್ನ ಮಗ ಎನ್ನುವುದು ಅಷ್ಟೇ ಸತ್ಯ ಧನು. ಯಾರು ಏನೇ ಹೇಳಿದರೂ ನೀನು ನನ್ನ ಮಗನೇ. ಯಾರೋ ಜನ್ಮ ನೀಡಿದ ಮಗನಿಗೆ ತಂದೆಯ ಸ್ಥಾನ ನೀಡುವುದು ಅದು ನಿಮ್ಮ ದೊಡ್ಡ ಗುಣ. ಆದರೆ ನನಗೆ ಸತ್ಯ ಗೊತ್ತಾಗಬೇಕು. ಪ್ಲೀಸ್ ಪಪ್ಪ, ಸತ್ಯ ಹೇಳಿ ಎಂದು ವಿನಂತಿಸಿದನು. ತನ್ನ ತಂದೆಗೆ ತನ್ನ ಮೇಲೆ ಅದೆಷ್ಟು ಪ್ರೀತಿ ಇದೆ ಎಂದು ಅವನು ಕಣ್ಣಾರೆ ಕಾಣುತ್ತಾ ಪ್ರತಿದಿನ ಅದೇ ಪ್ರೀತಿಯಲ್ಲಿ ಮುಳುಗೇಳುತ್ತಿದ್ದಾನೆ. ಅಂಥದ್ದರಲ್ಲಿ ಯಾರದೋ ಮಗನಿಗೆ ಇಷ್ಟೊಂದು ಪ್ರೀತಿ ನೀಡಲು ಹೇಗೆ ಸಾಧ್ಯ ಎನ್ನುವ ಗೊಂದಲ ಅವನಿಗೆ. ಅವನ ಮಾತಿಗೆ ಕುಳಿತಲ್ಲಿಂದ ಮೇಲೆದ್ದು ನಿಂತವರು, ಹೌದು ಧನು, ಸೊನಾಲಿ ಹೇಳಿದ ಅಷ್ಟೂ ವಿಷಯಗಳು ಸತ್ಯ. ಸ್ಪಂದನಾಗೆ ನನ್ನನ್ನು ಮದುವೆ ಆಗುವುದಕ್ಕೂ ಮುಂಚೆ ಬೇರೆ ಮದುವೆಯಾಗಿತ್ತು. ಆಗ ಹುಟ್ಟಿದವನೇ ನೀನು. ಆದರೆ ಸ್ಪಂದನ ಇಷ್ಟಪಟ್ಟು ಆದ ಮದುವೆಯಲ್ಲ ಅದು, ಮೋಸದ ಮದುವೆ ಎಂದು ಸ್ಪಂದನ ಅವರಿಗೆ ಆದ ಮೋಸ ಎಲ್ಲವನ್ನೂ ಬಿಡಿಸಿ ಹೇಳಿದ್ದರು. ಅಲ್ಲದೆ ಸೊನಾಲಿ ಕೂಡ ತನಗೆ ಡೈವರ್ಸ್ ಕೊಟ್ಟು ಹೋದ ವಿಷಯವನ್ನು ಹೇಳಿದ್ದರು. ನಂತರ ದೊಡ್ಡವರು ಸೇರಿ ನಮ್ಮ ಇಬ್ಬರ ಮದುವೆ ಮಾಡಿದ್ದನ್ನು ಎಲ್ಲವನ್ನೂ ಮಗನಿಗೆ ಹೇಳಿದ್ದರು. ಹೊಂಗಿರಣ ಭಾಗ 1ರಲ್ಲಿ ಇರುವ ವಿಷಯಗಳು ಈಗ ಮಿಥುನ್ ತನ್ನ ಮಗನಿಗೆ ಹೇಳಿದ್ದು. ಧನು, ನಿನ್ನನ್ನು ನಾನು ಯಾವತ್ತೂ ಬೇರೆಯವರ ಮಗ ಎಂದು ನೋಡಿಯೇ ಇಲ್ಲ. ನೀನು ಕೂಡ ನನ್ನ ಮಗನೇ. ಹಾಗೆ ಸ್ಪಂದನ ಕೂಡ ಆರಾಧ್ಯಳನ್ನು ಬೇರೆಯವರ ಮಗಳು ಎಂದು ಬೆಳೆಸಿಲ್ಲ. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಿಗೆ ಪ್ರೀತಿ ನೀಡಿ ಬೆಳೆಸಿದ್ದಾಳೆ. ಈಗಲೂ ಸಹ ಆರಾಧ್ಯ ಎಲ್ಲಿ ತನ್ನನ್ನು ಬಿಟ್ಟು ಹೋಗುತ್ತಾಳೋ ಎನ್ನುವ ಭಯಕ್ಕೆ ಅವಳಿಗೆ ಹೀಗಾಗಿದೆ. ಆರಾಧ್ಯ ಅವಳಿಂದ ದೂರವಾದರೆ ಖಂಡಿತ ಅವಳು ಬದುಕಿರುವುದಿಲ್ಲ ಧನು ಎಂದು ತನ್ನ ಮಾತನ್ನು ನಿಲ್ಲಿಸಿದವರು ಧನುವಿನ ಕಡೆ ನೋಡಿದರೆ ಅವನು ಯಾವುದೋ ಆಲೋಚನೆಯಲ್ಲಿ ಮುಳುಗಿದವನಂತೆ ಕಂಡನು. ಧನು, ಏನು ಯೋಚನೆ ಮಾಡುತ್ತಿದ್ದೀಯಾ? ನಿನ್ನ ತಂದೆ ಯಾರು ಎಂದು ತಿಳಿದುಕೊಳ್ಳಬೇಕು ಎನಿಸುತ್ತಿದೆಯಾ ಎನ್ನುವ ವೇಳೆಗಾಗಲೇ ಅವರನ್ನು ಬಿಗಿಯಾಗಿ ತಬ್ಬಿ ಅಳತೊಡಗಿದನು. ಬೇಡ ಪಪ್ಪ, ನನಗೆ ಅವರು ಯಾರು ಎಂದು ತಿಳಿದುಕೊಳ್ಳಲು ಕೂಡ ಇಷ್ಟ ಇಲ್ಲ. ಯಾರು ಏನೇ ಹೇಳಿದರೂ ನನ್ನ ತಂದೆ ನೀವೇ. ಯಾವ ತಂದೆಯೂ ತನ್ನ ಮಕ್ಕಳಿಗೆ ನೀಡಲಾರದಷ್ಟು ಪ್ರೀತಿಯನ್ನು ನೀವು ನನಗೆ ನೀಡಿದ್ದೀರಾ. ಈ ಜನ್ಮಕ್ಕೆ ಅಷ್ಟೇ ಸಾಕು ನನಗೆ. ಈ ಜನ್ಮಕ್ಕಷ್ಟೇ ಅಲ್ಲ, ಮುಂದಿನ ಜನ್ಮಕ್ಕೂ ಕೂಡ ನೀವೇ ನನ್ನ ತಂದೆ ಆಗಬೇಕು ಎನ್ನುವ ಆಸೆ ನನ್ನದು. ಇಡೀ ವರ್ಲ್ಡಲ್ಲಿ the best ಪಪ್ಪ ನೀವು. ಅದು ನನ್ನ ಪಪ್ಪ. ನನ್ನ ಪಪ್ಪನ ಹಾಗೆ ಯಾರೂ ಕೂಡ ಇರಲಾರರು ಎಂದು ಅವರ ಎದೆಗೊರಗಿಯೇ ಮಗುವಿನ ರೀತಿ ಅಳುವುದನ್ನು ನೋಡಿದವರಿಗೆ ಧನು ವಿಷಯವನ್ನು ಇಷ್ಟು ಸುಲಭವಾಗಿ ತೆಗೆದುಕೊಂಡಿದ್ದ ಸಂತೋಷಕ್ಕೆ ಮೊದಲ ಬಾರಿಗೆ ಅವರ ಕಣ್ಣಿನಲ್ಲೂ ಕೂಡ ನೀರಿಳಿದಿದ್ದವು.
ಅಳುತ್ತಿದ್ದವನ ಬೆನ್ನು ದಡವಿ ಸಮಾಧಾನ ಮಾಡುತ್ತಿರುವಾಗಲೇ ವೈದ್ಯರು ಹೊರಬಂದಿದ್ದರು. ಒಡನೆ ಅವರ ಬಳಿಗೆ ಹೋಗಿ, ಡಾಕ್ಟರ್, ನನ್ನ ವೈಫ್ ಹೇಗಿದ್ದಾರೆ ಎಂದರು. ಮಿಸ್ಟರ್ ಮಿಥುನ್, ನೀವು ಭಯಪಡುವಂಥದ್ದು ಏನೂ ಆಗಿಲ್ಲ. ಅವರ ಮನಸ್ಸಿಗೆ ಏನೋ ಆಘಾತವಾಗಿದೆ. ಆ ಒತ್ತಡದಿಂದಾಗಿ ಲೈಟಾಗಿ ಹಾರ್ಟಲ್ಲಿ ನೋವು ಕಾಣಿಸಿದೆ. ಏನೂ ತೊಂದರೆ ಇಲ್ಲ. ಬೆಳಗ್ಗೆಯಷ್ಟರಲ್ಲಿ ಪೂರ್ತಿಯಾಗಿ ಗುಣವಾಗುತ್ತಾರೆ. ನಾಳೆ ಅವರನ್ನು ಮನೆಗೆ ಕರೆದುಕೊಂಡು ಹೋಗಬಹುದು ಎಂದರು. ವೈದ್ಯರ ಮಾತು ಕೇಳಿ ಮಿಥುನ್ ಅವರಿಗೆ ಹೋದ ಜೀವ ಬಂದಂತಾಗಿತ್ತು. ಡಾಕ್ಟರ್, ಈಗ ನನ್ನ ಮಮ್ಮಿಯನ್ನು ನೋಡಬಹುದಾ ಎಂದನು ಧನು. ಇನ್ನೂ ಅವರಿಗೆ ಪ್ರಜ್ಞೆ ಬಂದಿಲ್ಲ. ಪ್ರಜ್ಞೆ ಬಂದ ಮೇಲೆ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ, ಆಗ ಹೋಗಿ ನೋಡಿ ಎಂದಿದ್ದರು. ಮಿಥುನ್ ಅವರು ತನ್ನ ತಾಯಿಗೆ ಕರೆ ಮಾಡಿ ಸ್ಪಂದನ ಅವರ ಆರೋಗ್ಯದ ಬಗ್ಗೆ ಹೇಳಿದ ನಂತರ, ಅಮ್ಮ, ಆರಾಧ್ಯ ಹೇಗಿದ್ದಾಳೆ ಎಂದರು. ಮಿಥುನ್, ಅವಳು ಆಗ ರೂಮಿಗೆ ಹೋದವಳು ಇನ್ನೂ ಹೊರಗೆ ಬಂದಿಲ್ಲ. ನನಗೆ ಯಾಕೋ ಭಯವಾಗುತ್ತಿದೆ ಎಂದರು. ಮೊಮ್ಮಗಳು ತಮ್ಮನ್ನೆಲ್ಲ ಬಿಟ್ಟು ಎಲ್ಲಿ ಅವಳ ತಾಯಿಯ ಜೊತೆ ಹೋಗುತ್ತಾಳೋ ಎನ್ನುವ ಭಯ ಅವರಿಗೂ ಕೂಡ ಇತ್ತು. ಹಾಗೆಲ್ಲ ಏನೂ ಆಗುವುದಿಲ್ಲ ಅಮ್ಮ, ಅವಳ ಮನಸ್ಸಿಗೆ ಆಘಾತವಾಗಿದೆ. ಅದನ್ನು ಅರಗಿಸಿಕೊಳ್ಳಲು ಅವಳಿಗೆ ಸ್ವಲ್ಪ ಸಮಯ ಬೇಕು. ಯಾರೂ ಏನೂ ಮಾತನಾಡಲು ಹೋಗಬೇಡಿ, ಅವಳನ್ನು ಒಂಟಿಯಾಗೆ ಬಿಟ್ಟುಬಿಡಿ ಎಂದಿದ್ದರು. ಆಗಲೇ ರಾತ್ರಿ 10ರ ಸಮಯವಾಗಿತ್ತು. ಆರಾಧ್ಯ ಕೋಣೆ ಸೇರಿ ತುಂಬ ಹೊತ್ತಾದರೂ ಊಟಕ್ಕೂ ಸಹ ಹೊರಗೆ ಬರದೇ ಇರುವುದನ್ನು ನೋಡಿದ ಸೀತಾ ಅವರು ಅವಳಿಗೆಂದೇ ತಟ್ಟೆಗೆ ಊಟ ಹಾಕಿಕೊಂಡು ತಾವೇ ರೂಮಿಗೆ ಹೋದರು. ಅಳುತ್ತಲೇ ಹಾಗೆ ನಿದ್ರೆಗೆ ಜಾರಿದವಳಿಗೆ ಸೀತಾ ಅವರ ಕೂಗು ಎಚ್ಚರ ಮಾಡಿತ್ತು. ಎದ್ದು ಗಡಿಯಾರ ನೋಡಿದವಳು ಕಣ್ಣನ್ನು ಉಜ್ಜಿಕೊಳ್ಳುತ್ತಲೇ ಕೋಣೆಯ ಬಾಗಿಲು ತೆಗೆದಿದ್ದಳು. ಆರಾಧ್ಯ ಪುಟ್ಟ, ನೀನು ಊಟಕ್ಕೂ ಬಾರದೆ ಹೀಗೆ ಕೋಣೆಯಲ್ಲಿ ಉಳಿದರೆ ನಮಗೆ ಭಯವಾಗುವುದಿಲ್ಲವಾ? ಆಗಲೇ ಟೈಮ್ ನೋಡು ಎಷ್ಟಾಗಿದೆ. ಅದಕ್ಕೆ ನಿನಗೆ ಇಲ್ಲಿಗೆ ಊಟ ತಂದಿದ್ದೇನೆ, ಊಟ ಮಾಡು ಎಂದು ಒಳಗೆ ಬಂದಿದ್ದರು. ಸೀತಮ್ಮ, ಅದು ಮಮ್ಮಿ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದವಳು. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವರು ಅವರು. ಅವರು ಹುಷಾರು ತಪ್ಪಿದ್ದಾಗ ಅವರ ಜೊತೆ ಇರಲಿಲ್ಲವಲ್ಲ ಎನ್ನುವ ಪಶ್ಚಾತ್ತಾಪ ಆಗಲೇ ಅವಳನ್ನು ಕಾಡುತ್ತಿತ್ತು. ಹುಷಾರಾಗಿದ್ದಾರಂತೆ, ಬೆಳಗ್ಗೆ ಮನೆಗೆ ಕರೆದುಕೊಂಡು ಬರುತ್ತಾರಂತೆ, ನೀನೇನು ಯೋಚಿಸಬೇಡ, ಊಟ ಮಾಡು ಎಂದರು. ಸೀತಾ ಅವರ ಕೈಯಿಂದ ತಟ್ಟೆ ತೆಗೆದುಕೊಂಡು ಟೇಬಲ್ ಮೇಲೆ ಇರಿಸಿದವಳು ಅವರನ್ನು ಹಾಸಿಗೆಯ ಮೇಲೆ ಕೂರಿಸಿ ಅವರ ಪಕ್ಕ ತಾನು ಕುಳಿತು ಅವರ ಮಡಿಲಿಗೆ ತಲೆ ಇರಿಸಿದವಳು, ಸೀತಮ್ಮ, ನಿಮಗೆ ಎಲ್ಲ ಸತ್ಯವೂ ಗೊತ್ತು ತಾನೆ? ಆ ಸತ್ಯ ನನಗೂ ಗೊತ್ತಾಗಬೇಕು, ಏನು ಮುಚ್ಚಿಡದೆ ಎಲ್ಲವನ್ನೂ ಹೇಳಿ ಎಂದಿದ್ದಳು. ಮುಂದುವರೆಯುವುದು. ಸೀತಾ ಅವರು ಏನು ಸತ್ಯ ಹೇಳುತ್ತಾಳೆ, ಅದರಿಂದ ಆರಾಧ್ಯ ಏನು ನಿರ್ಧಾರ ಮಾಡುತ್ತಾಳೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.